Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತೇ ನಾನು ದಿಢೀರ್ ನಲ್ಲಿಕಾಯಿ ಜಾಮ್ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತೇನೆ. ನಾವು 1 kg ನಲ್ಲಿಕಾಯಿನ ತೊಗೊಂಡಿದ್ದೇನೆ. ಸುಮಾರು ಒಂದು 50 ಬರ್ಬೋದು ನೋಡಿ 1 kgಗೆ. ಅದಕ್ಕೆ 2 ಲೋಟದಷ್ಟು ಬೆಲ್ಲವನ್ನು ಕುಟ್ಟಿ ಬೆಲ್ಲ ಹಾಕಿದ್ದೇನೆ. ಈಗ ನಾನು ಇದನ್ನು ಕುಕ್ಕರ್ನ 3 ಸೀಟಿ ಊದಿಸ್ಬೇಕು. ಅರ್ಥ ಆಗ್ತಾ ಇದೆಯಲ್ಲ? 3ರಿಂದ 4 ಸೀಟಿ ಊದಿಸಿದಾಗ ಯಾವ ಒಂದು ಹೀಟಿಗೆ ಇದು ತನ್ನ ಬಾಯಿ ಒಡ್ಕೊಂಡು ಬಿಡ್ತದೆ. ಆಮೇಲೆ 2 ದಿವಸ ಆದಮೇಲೆ ತನ್ನ ಒಂದು ಎಲ್ಲ ಸಾರವನ್ನು ಹೀರ್ಕೊಳ್ತದೆ, ಆ ಬೆಲ್ಲದ ಸಾರವನ್ನು. ಇದಕ್ಕೆ ನಾನು ಏಲಕ್ಕಿ ಕೂಡ ಹಾಕ್ತಾ ಇದ್ದೇನೆ. ಏಲಕ್ಕಿ ಕೂಡ ಹಾಕಿದ್ದೇನೆ. ಈಗ ಸ್ವಲ್ಪ ನೀರು ಹಾಕಿ ಬಿಸಿ ಮಾಡುವ. ಆವಾಗ ಅದು ಬೆಲ್ಲದ ಒಂದು ರಸ ಎಲ್ಲ ಬಿಟ್ಕೊಳ್ತಾ ಬರ್ತದೆ. ಇಲ್ಲಿ ಹೆಚ್ಚಬೇಕು ಅನ್ನುವ ಸಮಸ್ಯೆ ಇಲ್ಲ ಹೆಣ್ಮಕ್ಳಿಗೆ. ತುಂಬ ರಸ ಚೆನ್ನಾಗಿರುತ್ತೆ. ನಾನು ಮಾಡ್ಕೊಂಡು ಆಲ್ರೆಡಿ ತಿಂದಿದ್ದೇನೆ. ಒಂದು ಈ ರೆಸಿಪಿ ನಿಮ್ಗೆ ಹೆಣ್ಮಕ್ಳಿಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಯಾಕಂದರೆ ಈ ಒಂದು ನಲ್ಲಿಕಾಯಿ ಒಳಗೆ ವಿಟಮಿನ್ ಎ, ಸಿ ಭಾಳ ಹೆಚ್ಚಿರುತ್ತೆ. ಆಮೇಲೆ ರಕ್ತದ ಉತ್ಪಾದನೆ ಮಾಡುವಂತಹ, ದೇಹಕ್ಕೆ ಶಕ್ತಿಯನ್ನು ಕೊಡುವಂತಹ, ಮನಸ್ಸಿಗೂ ಶಕ್ತಿಯನ್ನು ಕೊಡುವಂತಹ ಒಂದು ಅತ್ಯಂತ ಉಪಯುಕ್ತವಾದಂತಹ ನಲ್ಲಿ ಅಂತ ಹೇಳ್ಬೋದು. ಹಾಗಾಗಿ ನೀವೆಲ್ಲ ಪದೇ ಪದೇ ನಲ್ಲಿಯನ್ನು ಉಪಯೋಗಿಸಿ ಆರೋಗ್ಯದಾಯಕವಾದ ಜೀವನವನ್ನು ಮಾಡಿಕೊಳ್ಳಿ, ನೀವು ಕಲ್ತ್ಕೊಳ್ಳಿ, ಎಲ್ಲರಿಗೂ ಹೇಳಿ ಅನ್ನುವಂಥದ್ದೇ ಈ ಒಂದು ವಿಡಿಯೋದ ಮುಖ್ಯ ಉದ್ದೇಶವಾಗಿದೆ. ನೋಡಿ, ಗೊತ್ತಾಗ್ತಿದೆಯಲ್ಲ, ಕುಕ್ಕರ್ನಲ್ಲಿ ಇಟ್ಟಿದ್ದೀನಿ, ಗೊತ್ತಾಗ್ತಾ ಇದೆಯಲ್ಲ ನೋಡಿ. ಸ್ವಲ್ಪ ನೀರು ಹಾಕುವ ಅಷ್ಟೇ. ನೋಡಿ, ಸ್ವಲ್ಪ ಒಂದು ಲೋಟದಷ್ಟು ನೀರು ಹಾಕ್ತಾಯಿದ್ದೇನೆ, ಗೊತ್ತಾಗ್ತಾಯಿದೆಯಲ್ಲ? ನೋಡ್ಕೊಂಡು ಹಾಕ್ಕೊಂಡ್ರಾಯ್ತು, ಯಾಕಂದರೆ ಅದು ಗಟ್ಟಿ ಗಟ್ಟಿ ಬರಬೇಕು. ಈಗ ಕುಕ್ಕರ್ನ ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಒಂದು 3 ಸೀಟಿ ಹೊಡೆಸುವ, ಆಮೇಲೆ ನಿಧಾನಕ್ಕೆ ಸ್ಟರ್ ಮಾಡಿದ್ರೆ ಆಯಿತು. ಇಲ್ಲಿ ನೋಡಿ, ಆ 3 ಸೀಟಿ ಆಗಿದೆ. ಯಾವ ರೀತಿ ಬಾಯಿ ಬಿಟ್ಕೊಂಡಿದೆ ಅಂತ ಹೇಳಿ ಗೊತ್ತಾಗ್ತಿದೆಯಲ್ಲ. ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಿ ಗಟ್ಟಿ ಮಾಡ್ಕೊಂಬಿಟ್ರೆ ಆಗೋಯ್ತು. ನೋಡಿ, ಹೆಚ್ಚೋದು ಬೇಡ, ಇದು ಮಾಡೋದು ಬೇಡ, ಈಸಿಯಾಗಿ ಜಾಮ್ ಮಾಡ್ಬೋದು. ನೋಡಿ, ಆಲ್ರೆಡಿ ಬಾಯಿ ಬಿಟ್ಟಿದೆ, ತೋರಿಸ್ತೀನಿ. ನೋಡಿ, ಆಲ್ರೆಡಿ ಇದು ಬೆಂದು ಎಷ್ಟು ಮೆತ್ತಗಾಗಿದೆ ಅಂತ ಗೊತ್ತಾಗ್ತಾ ಇದೆಯಲ್ಲ ಅಲ್ವಾ? ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು ಅಷ್ಟೇ. ಸ್ವಲ್ಪ ಬೆಲ್ಲ ಹಾಕಿ ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು. ಇದು ಗಟ್ಟಿ ಆದ ತಕ್ಷಣ ಅದು ಏನಾಗುತ್ತೆ ಅಂತಂದರೆ ಇನ್ನೂ ಬಿರುಕು ಬಿಟ್ಬಿಡುತ್ತೆ ಚೆನ್ನಾಗಿ. ನೋಡಿ, ಆಲ್ರೆಡಿ ಎಷ್ಟು ಚೆನ್ನಾಗಿ ಬಿರುಕು ಬಿಟ್ಟಿದೆ ಅಲ್ವಾ? ನೋಡಿ, ಹೆಚ್ಚೋದು ಬೇಡ, ಕೊಚ್ಚೋದು ಬೇಡ, ಇನ್ನೂ ಬಿರುಕು ಬಿಡ್ತಾ ಇದೆ ಅಲ್ವಾ? ಮೆತ್ತಗಾಗ್ಬಿಟ್ಟಿದೆ ಆಲ್ರೆಡಿ. ಬಹುಶಃ ಈ ವಿಡಿಯೋ ನಿಮ್ಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ಭಾವಿಸ್ತೇನೆ. ಚೆನ್ನಾಗಿ ಇನ್ನೊಂದು ಸ್ವಲ್ಪ ಕುದಿಸುವ ಅಷ್ಟೇ. ಈ ವಿಡಿಯೋ ನಿಮ್ಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ಭಾವಿಸ್ತೇನೆ. ಹಾಗೆ ನೋಡಿ, ಜಾಮ್ ಎಷ್ಟು ಚೆನ್ನಾಗಾಗಿದೆ, ಬಣ್ಣ ಕೂಡ ಬಂದಿದೆ. ಇನ್ನು ಬೇಕಾದ್ರೆ ನೀವು ಒಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೋಬೋದು. ಬೆಲ್ಲ ನಿಮ್ಮ ರುಚಿಗೆ ತಕ್ಕಷ್ಟು ಇನ್ನೊಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಜಾಮೂನಲ್ಲಿ ಜಾಮ್ ಈಸಿಯಾಗಿ ತಯಾರಾಗುತ್ತೆ. ಪದೇ ಪದೇ ಕುದಿಸ್ತಾ ಇರಬೇಕು ಅಷ್ಟೇ, ಅರ್ಥ ಆಗ್ತಿದೆಯಲ್ಲ? ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೋಡಿಕೊಂಡು ಒಂದು ಹಂತದಲ್ಲಿ ನೀವು ತೊಗೊಂಡು ಬರ್ಬೋದು, ನಿಮಗೆ ಗೊತ್ತಾಗತ್ತೆ ಅದು. ಬಹುಶಃ ಈ ವಿಡಿಯೋ ನಿಮ್ಗೆ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೇನೆ, ಉಪಯೋಗ ಮಾಡಿಕೊಳ್ಳಿ. ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕಿ ಗಟ್ಟಿಯಾಗಬೇಕಿದು. ಗಟ್ಟಿಯಾಗೋ ತನಕ ಕುದಿಸಿದ್ರೆ ಖಂಡಿತವಾಗ್ಲೂ 2-3 ದಿವಸಕ್ಕೆ ನಾನು ನೆಲ್ಲಿಕಾಯಿ ಬೆಲ್ಲದ ಎಲ್ಲ ಸಾರವನ್ನು ಹೀರ್ಕೊಳ್ತದೆ. ತುಂಬ ತುಂಬಾ ರುಚಿಯಾಗಿದೆ, ತಿಂದು ನೋಡಿದ್ದೀನಿ. ನೀವು ಮಾಡಿ, ಮನೆ ಮಂದಿಗೆಲ್ಲ ಮಾಡಿಕೊಡಿ. ಬಹುಶಃ ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ. Thank you so much.